ಗೂಗಲ್ ಪ್ಲೇ ಸ್ಟೋರಿಗೆ.
ಗರ್ಲ್ ಮಿಸ್ ಆಗಿರೋದು ಫೋರ್ ತರ್ಟಿಗೆ, ಹಾಗೆ ಆರು ಗಂಟೆಗೆ ಫುಡ್ ತಗೊಂಡಿರೋದು ಸಂತೋಷ ಹೋಗೋದು. ಮಣ್ಣು ತುಂಬಿಸಿದಾಗ ಗಾಯ ಆಗಲೇಬೇಕು.
ಹೌದು,
ಯಾಕೆ ನೀವು ಅದನ್ನು ಗಾಯ ತನಿಖೆ ಮಾಡಲಿಲ್ಲ?
ಖಂಡಿತ.
ಡಾಕ್ಟ್ರ್ ಯಾಕೆ ಅದನ್ನು ನೋಟ್ ಮಾಡಲಿಲ್ಲ?
ಹೌದು.
ಆಕೆ ಮೈ ಮೇಲೆ ಇದ್ದ ಗಾಯಗಳನ್ನು ಯಾಕೆ ನೋಟ್ ಮಾಡಲಿಲ್ಲ? ಆಕೆಯ ಮನೆಯಿಂದ ಅಂಡರ್ವೇರನ್ನು ಯಾಕೆ ತಗೊಂಡು ಬಂದ್ರಿ? The doctor who collected vaginal swab virtually demolished the entire case of prosecution in the Mamphar ಪರೀಕ್ಷೆ ಅನ್ನುವಂಥದ್ದು ಕೇಸ್ ಡಿಸೈಡಿಂಗ್ ಫ್ಯಾಕ್ಟರ್ ಅಲ್ಲ ಅದು.
hmm hmm
ಅದು ಇನ್ವೆಸ್ಟಿಗೇಷನ್ಗೆ ಇನ್ವೆಸ್ಟಿಗೇಷನ್ಗೆ ರಿಲೇಟೆಡ್ ಮ್ಯಾಟ್ರ್ ಅದು.
ಪೂರಕವಾಗಿ. ಸೌಜನ್ಯ ಈ ಹೆಸರು ಕೇಳಿದ ತಕ್ಷಣ ನಮ್ಮ ಮನಸ್ಸಲ್ಲಿ ನೋವಿನ ಅಲೆಗಳು ಏಳ್ತವೆ, ಆಕ್ರೋಶದ ಬುಗ್ಗೆಗಳು ಭುಗಿದೇಳ್ತವೆ. ಅಷ್ಟು ಮಾತ್ರ ಅಲ್ಲ, ನ್ಯಾಯ ಎಲ್ಲಿದೆ ಅನ್ನುವಂಥ ಪ್ರಶ್ನೆಗಳು ಪದೇ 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 ಮರುಕಳಿಸ್ತವೆ. ಹನ್ನೆರಡು ವರ್ಷಗಳ ಹಿಂದೆ ಧರ್ಮಸ್ಥಳ ಅನ್ನುವಂಥ ಜಾಗದಲ್ಲಿ ಅತ್ಯಂತ ಬರ್ಬರವಾಗಿ ಅತ್ಯಾಚಾರಕ್ಕೊಳಗಾಗಿ ಹತ್ಯೆಗೊಳಗಾದ ಒಬ್ಬ ಮುಗ್ಧ ವಿದ್ಯಾರ್ಥಿನಿ. ಆದ್ರೆ ಹನ್ನೆರಡು ವರ್ಷಗಳ ಬಳಿಕವೂ ಕೂಡ ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಆಕೆಯನ್ನ ಅತ್ಯಾಚಾರ ಮಾಡದವರು ಯಾರು ಅನ್ನುವಂಥ ಪ್ರಶ್ನೆಗಳಿಗೆ ಉತ್ತರವೇ ಸಿಗ್ಲಿಲ್ಲ. ಸಾಕಷ್ಟು ಆಕೆಯ ಹತ್ಯೆ ಹತ್ಯೆ ಅತ್ಯಾಚಾರವನ್ನ ಇಟ್ಕೊಂಡು ರಾಜಕೀಯ ದೊಂಬರಾಟಗಳು ನಡೆದವು, ಹೇಳಿಕೆ ಪ್ರತಿ ಹೇಳಿಕೆಗಳು ನಡೆದವು, ಸಾಕಷ್ಟು ಸಮಾವೇಶಗಳಾದವು, ಕೆಸರೆರಚಾಟಗಳು ನಡೆದವು. ಇಷ್ಟರ ಮಧ್ಯೆ ಕೂಡ ಎಲ್ಲೋ ಒಂದ್ ಕಡೆ ತಾಯಿಯಂದಿರ ಮನಸ್ಸಲ್ಲಿ ಇನ್ನೂ ಕೂಡ ಆ ನೋವು ಉಳ್ಕೊಂಡ್ಬಿಟ್ಟಿದೆ. ಆದ್ರೆ ಈಗ ಒಂದು ಆಶಾ ಕಿರಣ ನಮ್ಮ ಮುಂದೆ ಬಂದಿದೆ. ನ್ಯಾಯಾಲಯ ಸೌಜನ್ಯ ಪ್ರಕರಣದಲ್ಲಿ ಒಂದು ಹೊಸ ಆಸೆಯನ್ನ ಹುಟ್ಟಿಸಿದೆ. ಆ ಆಸೆ ಏನು? ಈ ಪ್ರಕರಣವನ್ನ ನಡೆಸ್ತಿರುವಂತಹ ನ್ಯಾಯ ವಕೀಲರಾಗಿರುವಂತಹ ಮೋಹಿತ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಕೇಳೋಣ, ಆ ಆಶಾ ಕಿರಣ ಏನು? ಸೌಜನ್ಯನಿಗೆ ಕಾನೂನಾತ್ಮಕ ಹೋರಾಟದಲ್ಲಿ ಏನಾದ್ರೂ ನ್ಯಾಯ ಜಯ ಸಿಗುತ್ತಾ ಅನ್ನುವಂಥ ಪ್ರಶ್ನೆಗಳಿಗೆ ಅವ್ರ ಹತ್ರನೇ ಉತ್ತರ ತಿಳ್ಕೊಳ್ಳೋಣ. ಮೋಹಿತ್ ಅವರೇ, ನಮಸ್ಕಾರ.
ನಮಸ್ತೆ.
ಈಗ ಸಾಕಷ್ಟು ಹೋರಾಟಗಳಾದವು, ಎಲ್ಲೋ ಒಂದ್ ಕಡೆ ನ್ಯಾಯವೇ ಇಲ್ಲ ಅನ್ನುವಂಥ ಒಂದು ನೋವು ಜನರನ್ನ ಕಾಡ್ತಾ ಇತ್ತು. ಆದ್ರೆ ಆಶಾ ಕಿರಣ ಮೂಡಿದೆ. ಆ ಆಶಾ ಕಿರಣ ಏನು?
ನೋಡಿ, ಸೌಜನ್ಯ ಕೇಸ್ ಜಜ್ಮೆಂಟು ಜೂನ್ ತಿಂಗಳಲ್ಲಿ ಬಂದಿದೆ ಜೂನ್ ತಿಂಗಳಲ್ಲಿ ಬಂದಿದೆ. ಆ ನಂತರ ಸುಮಾರಷ್ಟು ಹೋರಾಟಗಳು ಆಯಿತು. ಜನಗಳಿಗೆ ಆ ಸೌಜನ್ಯ ಕೇಸಲ್ಲಿ ಏನಿದೆ ಅನ್ನೋ ಬಗ್ಗೆ ಮನವರಿಕೆ ಈ ಹೋರಾಟಗಳಿಂದ ಆಯಿತು. ಈಗ ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಕೇ ಕೇಸಿನಲ್ಲಿ ಏನು ಅದು ತನಿಖಾಧಿಕಾರಿಗಳು ಯಾವ ರೀತಿ ಈ ಕೇಸನ್ನು ಹಳ್ಳ ಹಿಡಿಸಿದ್ದಾರೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಪ್ರತಿಯೊಬ್ಬರಿಗೂ ತಿಳಿದಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹೌದು. ಹ್ಮ್
ಈಗ ಇತ್ತೀಚೆಗೆ ಸಿ ಬಿ ಐನವರು ಎರಡು ತಿಂಗಳು ಅಬ ಡಿಲೇ ಮಾಡಿಕೊಂಡು ಒಂದು ಅಪೀಲ್ ಹಾಕಿದ್ರು. ಅಂದ್ರೆ ಸಂತೋಷ್ ರಾವ್ನೇ ಈ ಕೇಸಲ್ಲಿ ಇದ್ದಾನೆ ಅಂತ, ಅತ್ಯಾಚಾರದ ಇವನೇ ಮಾಡಿರೋದು ಅಂತ ಅವರ ಸ್ಟ್ಯಾಂಡ್ ಇರುವಂತದ್ದು.
ಅತ್ಯಾಚಾರಿ ಅಂತ. ಹ್ಮ್
ಈಗ ಮೇಯ್ನ್ ಆಗಿ ಅದು ಅವ್ರದ್ದು ರೈಟ್ಸು, ಅದನ್ನು ನಾವು ಕ್ವಶನ್ ಮಾಡೋದಕ್ಕೆ ಆಗೋದಿಲ್ಲ.
ಹೌದು, ಖಂಡಿತ.
ಯಾಕಂದ್ರೆ ಅವ್ರದ್ದು ರೈಟ್ಸು ಅವರು ಯೂಸ್ ಮಾಡ್ಕೊಂಡಿದ್ದಾರೆ.
ಯಾಕಂದ್ರೆ ಅವರು ತನಿಖೆ ಮಾಡಿದ್ದಾರೆ, ಹನ್ನೆರಡು ವರ್ಷಗಳ ಕಾಲ ನ್ಯಾಯಾಂಗ ಹೋರಾಟ ಮಾಡಿದ್ದಾರೆ.
ಹ್ಮ್ ಮಾಡಿದೆ, ಹೋರಾಟ ನಡ್ ನಡೆದಿದೆ, ಅವ್ರದ್ದು ಅವ್ರದ್ದು ರೈಟ್ಸ್ ಅದು.
ಹೌದು.
ಈಗ ಟೆನ್ ಡೇ ಟ್ವೆಂಟಿ ಫಿಫ್ತಿಗೆ ಲಾಸ್ಟ್ ಮಂತ್ ಟ್ವೆಂಟಿ ಫಿಫ್ತಿಗೆ ಮನೆಯವರು ಕೂಡ ಒಂದು, ಅಂದರೆ ಸಂಜೆ ಸೌಜನ್ಯ ಅವರು ತಂದೆ ಒಂದು ಪಿಟಿಷನ್ ಹಾಕಿದ್ದಾರೆ.
ಓಕೆ.
ಈ ಕೇಸಲ್ಲಿ ಸಂತೋಷ್ ರಾವ್ದು ಪಾತ್ರ ಇಲ್ಲ.
ಹ್ಮ್
ಈ ಕೇಸಲ್ಲಿ ಮೂರು ಜನ ಅವರು ಆಲ್ರೆಡಿ ಅದರ ಬಗ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ಕೋರ್ಟಿಂದ ಕೆಲವೊಂದು ಆರ್ಡರ್ಗಳು ಆಗಿದೆ.
ಓಕೆ
ರೀಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಈ ಬೇರೆಯವರಿಂದನೇ, ಅಂದರೆ ಡಾಕ್ಟ್ರು ಹೇಳಿರುವ, ಡಾಕ್ಟ್ರು ಕೋರ್ಟಲ್ಲಿ ಹೇಳಿರುವಂಥದ್ದು ಈ ಕೇಸಲ್ಲಿ ಒಬ್ಬ ಮಾಡಿದ್ದಲ್ಲ, ಒಬ್ಬನಿಗಿಂತ ಜಾಸ್ತಿ ಅಂದರೆ ಎರಡರಿಗಿಂತ ಮೂರು ಜನ ಸೇರಿ ಮಾಡಿರುವಂಥ ಕೃತ್ಯ ಇದು ಅಂತ ಡಾ ಸಾಮೂಹಿಕ ಅತ್ಯಾಚಾರ ಅಂದ್ರೆ ಡಾಕ್ಟ್ರದ್ದು ಎವಿಡೆನ್ಸ್ ಮೇಲೆ ಆಗಿರುವಂಥದ್ದು.
ಓಕೆ ಹ್ಮ್ ಸಾಮೂಹಿಕ ಅತ್ಯಾಚಾರದ. ಹ್ಮ್ ಹ್ಮ್
ಆ ಪ್ರಕಾರ ಅವರೊಂದು ಪಿ ರಿಟ್ ಪಿಟಿಷನ್ ಹಾಕಿದ್ದಾರೆ. ಅದು ಮೊನ್ನೆ ಫ್ರೈಡೆ, ಅಂದರೆ ಫ್ರೈಡೆ ಬಂದಿದೆ ಕೋರ್ಟ್ ಮುಂದೆ.
ಓಕೆ. ಹ್ಮ್
ಕೋರ್ಟ್ ಮುಂದೆ ಬಂದಾಗ ಅವರು ಸೀನಿಯರ್ ಕೌನ್ಸಿಲ್ ಅವರು ಈ ಕೇಸು ಆಲ್ರೆಡಿ ಒಂದು ಇದೇ ಬೇ ಇಶ್ಯೂ ಬೇಸ್ ಮೇಲೆ ಒಂದು ಕ್ರಿಮಿನಲ್ ಅಪೀಲ್ ಪೆಂಡಿಂಗ್ ಇದೆ, ಆ ಕೇಸು ಜೊತೆಗೆ ಕ್ಲಬ್ ಮಾಡಿ ಹಿಯರ್ ಮಾಡಿದ್ರೆ ಒಳ್ಳೆಯದು ಅನ್ನೋ ಬಗ್ಗೆ ಅಪ್ಲಿಕೇಶನ್ ಹಾಕಿದ್ದು.
ಹ್ಮ್
ಅದಕ್ಕೆ ಕೋರ್ಟ್ ಕೂಡ ಪುರಸ್ಕರಿಸಿದೆ, ಅದನ್ನು ಸ್ಪಂದನೆ ಸಿಕ್ಕಿದೆ.
ಅಂದ್ರೆ ಸಕಾರಾತ್ಮಕವಾದ ಒಂದು ಸ್ಪಂದನೆ ಸಿಕ್ಕಿದೆ.
ಅಂದರೆ ನ್ಯಾಯಾಂಗ ಇದರಲ್ಲಿ ನಮ್ಮ ಒಂದು ಸ್ಟೆಪ್ಸ್ ಇಟ್ಟಿದೆ ಅಂತ ಹೇಳ್ಬೋದು ಅಷ್ಟೇ.
ಹೌದು, ಅಂದ್ರೆ ಈ ನ್ಯಾಯಾಂಗ ಹೋರಾಟದಲ್ಲಿ ಮೊದಲ ಹೆಜ್ಜೆಯಲ್ಲಿ ಒಂದು ಆಶಾಕಿರಣ ಮೂಡಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು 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 ನಥಿಂಗ್ ಬಟ್ ನಮ್ಮ ಕ್ರಿಕೆಟಲ್ಲಿ ಈಗ ಒಂದು ಟಾಸ್ ಅಂತ ಬರುತ್ತೆ, ಕೆಲವೊಂದು ಪಿಚ್ಗೆಲ್ಲ ಟಾಸೇ ನಿರ್ಣಾಯಕ ಪಾತ್ರ ಆಗತ್ತೆ ಅಂತ.
ಹೌದು, ಖಂಡಿತ. ಹಾ,
ಟಾಸ್ ಆದ್ರೆ ಇವನೇ ಗೆದ್ದು ಬಿಡ್ತಾನೆ ಅಂತ. ಆದ್ರೆ ಟಾಸ್ ಮುಂದೆ ಹೋದ್ರೆ ಮತ್ತೆ ಅಂದ್ರೆ ಆ
ಹೌದು, ಗ್ರೌಂಡಿನ ಪಿಚ್ಚಿನ ಕಂಡೀಷನ್ಗಳ ಮೇಲೆ.
ಗ್ರೌಂಡಿನ ಪಿಚ್ಚಿನ ಮೇಲೆ ಕಂಡೀಷನ್ ಮೇಲೆ ಒಂದು ಸೆವೆಂಟಿ ಪರ್ಸೆಂಟ್ ಅದು ಡಿಸೈಡ್ ಆಗತ್ತೆ ಅಂತ.
ಓಕೆ.
ಮತ್ತೆ ತರ್ಟಿ ಪರ್ಸೆಂಟ್ ಆ ಪ್ಲೇಯರ್ಸ್ ಆಡ್ಬೇಕು. ಅಂಪೈರ್ ಡೈರೆಕ್ಟ್ ಆಗಿ ಏನು ಇಲ್ಲದೆ ಗ್ರೌಂಡ್ ನೀನು ಆಡ್ದೇನೆ ಅಂಪೈರ್ ಔಟ್ ಕೊಡೋದಕ್ಕೆ ಆಗೋದಿಲ್ಲ, ಅಂಪೈರ್ ನೀನು ಡಿಕ್ಲೇರ್ ಮಾಡೋದಕ್ಕೆ ಆಗೋದಿಲ್ಲ.
ಹೌದು ಹೌದು.
ಸೇಮ್ ಇಲ್ಲಿ ಕೂಡ ಪ್ರೊಸೀಜರ್. ನಾವು ಏನು ಅಪ್ ಪಿಟಿಷನ್ ಹಾಕದೇನೆ ನಮಗೆ ನ್ಯಾಯ ಬೇಕು ಅಂತ ಹೇಳಿ ಕೋರ್ಟಲ್ಲಿ ನಾವು ಹೊರಗಡೆ ಕೂತು ಮಾತಾಡೋಕ್ಕಾಗಲ್ಲ.
ಹ್ಮ್ ಆಗೋದಿಲ್ಲ.
ಪಿಟಿಷನ್ ಹಾಕ್ಲೇಬೇಕು, ಹಾಕಿದ ನಂತರನೇ ಕೋರ್ಟು ಡಿಸೈಡ್ ಮಾಡುವುದು. ಯಾರು ನೀವು ಅಲ್ಲಿ ಎಲ್ಲ ಬೊಬ್ಬೆ ಹಾಕಿ ಸಮಾವೇಶ ಮಾಡಿದರೆ ಅದು ಜನಗಳಿಗೆ ತಿಳಿಯುತ್ತದೆ ಬಿಟ್ಟರೆ ನ್ಯಾಯಾಂಗ ನಿಮಗೆ ಏನು ಆರ್ಡರ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಬಿಟ್ರೆ ಮತ್ತೆ ಸರಿಯಾದ ನ್ಯಾಯ ಸಿಗಲ್ಲ.
ಸರಿಯಾದ ನ್ಯಾಯ ಸಿಗಲ್ಲ.
ಸರಿ, ಈಗ ನಾವು ಅಷ್ಟೇ ಹೇಳೋದು, ಈಗ ಒಂದು ಆ ಘೋರವಾದ ಅಪರಾಧ ನಡೆದಿದೆ, ಈ ನಡೆದಿದ್ರಲ್ಲಿ ನ್ಯಾಯ ಮಾತ್ರ ಕರೆಕ್ಟಾಗಿ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ನೋವು ಜನರಿಗೆ.
ಹೌದು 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 ಹೌದು.
ಆದ್ರೆ ಆ ನ್ಯಾಯ ಸಿಗ್ಬೇಕಾದ್ರೆ ನ್ಯಾಯಾಲಯದ ಅಂಗಣಕ್ಕೆ ಬರ್ಬೇಕಾಗತ್ತೆ ಅದನ್ನ.
ಯಾ ಯಾಕಂದ್ರೆ ಇದು ನ್ಯಾಯಾಂಗ ಸುಪರ್ದಿಗೆ ಬಂದಾಗಿದೆ ಆಲ್ರೆಡಿ.
ಹಾ, ಹೌದು ಹೌದು.
ಈಗ ಇನ್ನೊಂದು ಕೇಸು ಮಾವುತ ಕೇಸು ಅಂತ ಏನು ಹೇಳ್ತಾ ಇದ್ದಾರೆ, ಅದು ಇನ್ನೂ ನ್ಯಾಯಾಂಗ ಸುಪರ್ದಿಗೆ ಬಂದಿಲ್ಲ.
ಹ್ಮ್ ಬಂದಿಲ್ಲ.
ಅದು ಅದಕ್ಕೆ ಬೇಕಾದ ಹೋರಾಟ ಮಾಡಿದಾಗ ಗೌರ್ಮೆಂಟ್ ಡಿಸಿಷನ್ ತಗೋಬಹುದು.
ಹೌದು.
ನೀವು ತನಿಖೆ ಮಾಡಿ ಅದನ್ನು ಗೌರ್ಮೆಂಟ್ ಡಿಸಿಷನ್ ತಗೊಂಡು ಆದಷ್ಟು ಬೇಗ ಯಾರ ಪತ್ತೆ ಹಚ್ಚಿ ಮಾಡ್ಬೋದು.
ಹ್ಮ್ ಹ್ಮ್
ಇದು ಆಲ್ರೆಡಿ ನ್ಯಾಯಾಂಗ ಸುಪರ್ದಿಗೆ ಬಂದಾಗಿದೆ.
ಹೌದು.
ಇನ್ನು ಸರ್ಕಾರದ ಪಾತ್ರ ಇಲ್ಲಿ ವೆರಿ ಲಿಮಿಟೆಡ್. ಇದರಲ್ಲಿ ಅವರು ವಾದ ಮಾಡ್ಬೋದು ಬಿಟ್ಟರೆ ಕೋರ್ಟೇ ಡಿಸೈಡ್ ಮಾಡಬೇಕು.
ಹ್ಮ್ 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 ಹ್ಮ್
ಈಗ ಆ ಸ್ಟೆಪ್ಸ್ ಒಂದು ಸ್ಟೆಪ್ಸ್ ಬಂದಿದೆ, ನೋಡೋಣ.
ಓಕೆ.
ಅಂಪ ಟಾಸ್ ಆಗಿದೆ, ಟಾಸ್ ನಮ್ಮ ಪರವಾಗಿ ಆಗಿದೆ.
ಹೌದು, ಖಂಡಿತ.
ಮುಂದೆ ನಮಗೆ ಪ್ಲೇಯರು ಅಂದರೆ ಗ್ರೌಂಡ್ಸ್ ಏನು ಕೇಸಲ್ಲಿರೋ ಗ್ರೌಂಡ್ಸು ಅದು ನಮ್ಮ ಪರವಾಗಿದೆ ಅಂತ ನಮ್ದು ಆಶಾಭಾವ, ಆಶಾವಾದ.
ಹೌದು, ಓಕೆ. ಈಗ ಈ ನ್ಯಾಯಾಂಗದ ಪ್ರಕ್ರಿಯೆಯಲ್ಲಿ ಜನಸಾಮಾನ್ಯರಿಗೆ ಕೆಲವು ಅರ್ಥ ಆಗುತ್ತೆ, ಕೆಲವು ಅರ್ಥ ಆಗಲ್ಲ. ಆದ್ರೆ ಸರಳವಾಗಿ ಹೇಳೋದಾದ್ರೆ ಈಗ C B I court, C B I ಏನ್ ಹೇಳ್ತಾ ಇದೆ, ಸಂತೋಷ್ ರಾವೇ ಅತ್ಯಾಚಾರಿ ಅನ್ನುವಂಥ ತಮ್ಮ ವಾದವನ್ನ ಇಟ್ ಇಟ್ಟಿದ್ದಾರೆ. ಈಗ ಇಲ್ಲಿ ಸೌಜನ್ಯ ಅವರ ತಂದೆ ಹೇಳ್ತಾ ಇದ್ದಾರೆ ಇಲ್ಲ, ಸಂತೋಷ್ ರಾವ್ ಅಲ್ಲ ಅನ್ನುವಂಥದ್ದನ್ನ. ಈ ಎರಡೂ ವಾದವನ್ನ ಹೇಗೆ ಕೋರ್ಟ್ ಒಂದೇ ನ್ಯಾಯಾಲಯದಲ್ಲಿ ಇದರ ಇದಾಗುತ್ತಾ, ಪ್ರ ವಾದ ವಿವಾ ವಾದ ಪ್ರತಿವಾದಗಳಾಗ್ತವ, ಅಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಪರಿಗಣಿಸ್ತಾರೆ?
ಅದೇ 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 ರೀಸನ್ಗೆ ಕ್ಲಬ್ಗೆ ಆಗಿ ಆರ್ಡರ್ ಆಗಿರೋದು, ಒಂದೇ ಕೋರ್ಟಲ್ಲಿ ಆಗಿರೋದು, ಡಿವಿಷನ್ ಬೆಂಚ್ ಮುಂದೆ ಆಗೋದು.
ಹ್ಮ್ ಓಕೆ.
ಇಲ್ಲಿ ಯಾಕೆ ನಮ್ದು ಆರ್ಗ್ಯುಮೆಂಟ್ ಈಗ ಸಂತೋಷ್ ರಾವ್ ಪರವಾಗಿ ನಾನು ಹೇಳೋದಿದ್ರೆ, ಈಗ ಸಿ ಬಿ ಐನವರೇ ಇವ ಒಬ್ಬನೇ ಅಲ್ಲ, ಇವ ಮೂರು ಜನ ಬೇರೆ ಜನ ಇದ್ದಾರೆ ಅಂತ ಹೇಳಿ ಸಿ ಬಿ ಐನವರೇ ಅಪ್ಲಿಕೇಶನ್ ಹಾಕಿದ್ದು ಟ್ರಯಲ್ ಆಗುವಾಗ.
ಹ್ಮ್ ಓ
ಸಿ ಬಿ ಐನವರೇ, ನಾವಲ್ಲ. ಇವು ಹೆಸರು ಬೇಕಾದ್ರೆ ಹೇಳ್ಬೋದು, ಯಾಕಂದ್ರೆ ಅವರೇ ಅಪ್ಲಿಕೇಶನ್, ಉದಯ್ ಜೈನ್, ಧೀರಜ್ ಜೈನ್, ಮಲ್ಲಿಕ್ ಜೈನ್ ಮೇಲೆ ಸಿ ಬಿ ಐನವರು ಅಪ್ಲಿಕೇಶನ್ ಹಾಕಿದ್ದು.
ಓ
ಸಿ ಬಿ ಐನವರು ಅಪ್ಲಿಕೇಶನ್ ಹಾಕಿದ್ದು ಸಂತೋಷ್ ರಾವ್ ಹೇಳಿ ಹಾಕಿರೋದಲ್ಲ, ಅಥವಾ ಮನೆಯವರು ಹೇಳಿ ಹಾಕಿರೋದಲ್ಲ.
ಹ್ಮ್ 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 ಓಕೆ.
ಸಿ ಇವನು ಇವನಲ್ಲ ಅಂದ್ರೆ ಇವನಲ್ಲ ಅಂತಲ್ಲ, ಇವನ ಜೊತೆ ಅವರು ಇದ್ದಾರೆ ಅಂತ, ಅಂದ್ರೆ ಇವನ್ ಜೊತೆ ಹಾ ಇರ್ಬೋದು ಅಂತ.
ಹ್ಮ್ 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 ಅಂದ್ರೆ ಡಾಕ್ಟರ್ ಅವರ ವರದಿಯ ಮೇಲೆ, ವರದಿ ಆಧಾರದಲ್ಲಿ. ಹಾ.
ಈಗ ಇವನು ಇವನ್ ಜೊತೆ ಅವ್ರು ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ, ಯಾವೊಬ್ಬ ಹುಚ್ಚರಾಗಿ ತಿರುಗಾಡ್ತಾ ಇದ್ದವನೊಟ್ಟಿಗೆ ಅವರು ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ.
ಹ್ಮ್ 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 ಓ
ಅದು ಡಿಸ್ಮಿಸ್ ಆಯಿತು, ಅದು ಡಿಸ್ಮಿಸ್ ಆಯಿತು. ಈಗ ಸಿ ಬಿ ಐನವರು ಹಾಕಿರೋದು ಯಾರು, ಒಂದು ವೇಳೆ ನೀವು ಡಿಸ್ಮಿಸ್ ಆದ ಅಪೀಲನ್ನು ನೀವು ಹೈಕೋರ್ಟ್ಗೆ ಹೋಗ್ಲಿಲ್ಲ, ಅದನ್ನು ಅದರ ಮೇಲೆ ಒಂದು ವೇಳೆ ನೀವು ಅವರ ಮೇಲೆ ಹಾಕಿರೋದು, ಆಗ ಅವರ ಮೇಲೆ ಹಾಕಿರೋದು ನೀವು ಸುಳ್ಳು ಅಂತ ಆಯ್ತಲ್ಲ.
ಹ್ಮ್
ಈಗ ನಿಮಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಸಿ ಬಿ ಐನವರಿಗೆ.
ಹ್ಮ್ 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 ಹ್ಮ್
ಫೈನಾನ್ಸಿಯಲ್ ಈಗ ಅವ್ರ ಮನೆಯವರು ಹೈಕೋರ್ಟಲ್ಲಿ ಡಿಸ್ಮಿಸ್ ಆದಾಗ ಒಂದು ವಾದ ಬಂತು, ನೀವು ಯಾಕೆ ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ, ಅವ್ರ ಮನೆಯವರು ನಮಗೆ ಫೈನಾನ್ಷಿಯಲ್ ಅಷ್ಟೊಂದು ಕಂಡೀಷನ್ ಸರಿ ಇಲ್ಲ ಅಂತ ಹೇಳಿ ಹೇಳಿದ್ರು.
ಹ್ಮ್ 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 ಮೇಲ್ಮನವಿ ಹೋಗೋಕೆ.
ಸಿ ಬಿ ಐನವರಿಗೆ ಅದಿರಲಿಲ್ಲಲ್ಲ ಹೋಗೋಕೆ.
ಹಾ,
ನೀವು ಹಾಕಿರೋ ಅಪೀಲು, ನೀವು ಹಾಕಿರೋ ಅಪ್ಲಿಕೇಶನ್ ಡಿಸ್ಮಿಸ್ ಆದ್ರೆ ನೀವು ಹೋಗ್ಬೇಕಿತ್ತು, ಇಲ್ದಿದ್ದೆ ಅವರಿಗೆ ಮಾಡಿದ ಅನ್ಯಾಯ ನೀವು ಅಲ್ವಾ.
ಹೌದು, ಖಂಡಿತ.
ಆಮೇಲೆ ಈ ಮೂರು ಜನರ ಮೇಲೆ ಇನ್ನೊಂದು ವಾದ ಏನಂದ್ರೆ, ಫಸ್ಟಿಗೆ ಮನೆಯವರು ಹಾಕಿದ್ರು, ಇವರು ಮೂರು ಜನ ಇನ್ವಾಲ್ವ್ಮೆಂಟ್ ಇದೆ ಅಂತ ಮನೆಯವರು ಹಾಕಿದ್ರು, ಅದು ಆ ಕೋರ್ಟಲ್ಲಿ ಎಲವಾಯಿತು.
ಹ್ಮ್
ಆಮೇಲೆ ಹೈಕೋರ್ಟಲ್ಲಿ ಸ್ಟೇ ಆಯಿತು.
ಹ್ಮ್
ತಿರ್ಗಾ ಅದೇ ಕೋರ್ಟಲ್ಲಿ ಅದೇ ಜಡ್ಜು ಇದು ಈ ಒಬ್ಬನಿಂದ ಮಾಡಿರೋ ಕೃತ್ಯ ಅಲ್ಲ, ಅಂದ್ರೆ ಮೇನ್ಲಿ ಡಾಕ್ಟರ್ ಎವಿಡೆನ್ಸ್ ಮೇಲೆ ಎಲ್ಲ ಮೂರು ಜನ ನಾಲ್ಕು ಜನ ಇದ್ದಾರೆ, ಇದನ್ನು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಅಂತ ಆರ್ಡರ್ ಆಯಿತು.
ಹ್ಮ್ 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 ಹ್ಮ್
ಅದನ್ನು ಕೋಡಿ ಕೂಡ ಅವರು ಹೋಗಿ ಸ್ಟೇ ಮಾಡ್ಕೊಂಡು ಬಂದರು. ಈ ಫರ್ದರ್ ಇನ್ವೆಸ್ಟಿಗೇಷನ್ ನಿಮ್ಮ ಮೇಲೆ ಆಗಿರೋದಲ್ಲ, ನಿಮ್ಮ ನಡೆಯೇ ನಿಮ್ಮ ಮೇಲೆ ಸಂಶಯ ತೋರಿಸ್ತಿರುವುದು ಅಂತ.
ಓಕೆ. ಓ,
ಈಗ ಫರ್ದರ್ ಇನ್ವೆಸ್ಟಿಗೇಷನ್ ಯಾರ ಮೇಲೆ ಬೇಕಾದಾಗ ನಿಮ್
ಈಗ ಸ್ಟೇ ವೆಕೇಟ್ ಮಾಡಿದವ್ರು ಮಾಡ್ಬೇಕಾದವ್ರು ಯಾರು ಈಗ?
ಎಲ್ಲಿ ಅದು ಹೈಕೋರ್ಟಲ್ಲಿ ಟೆಕ್ನಿಕಲ್ ರೀಸನ್ಗೋಸ್ಕರ ಎಷ್ಟು ವೆಕೆಟ್ ಆಯಿತು.
ಹಾ.
ಫರ್ದರ್ ಇನ್ವೆಸ್ಟಿಗೇಷನ್ ಬೇಡ, ಇದರಲ್ಲಿ ಇನ್ವೆಸ್ಟಿಗೇಷನ್ ಆಗಿದೆ, ಅದೇ ಟ್ರಯಲ್ ಆದಮೇಲೆ ಮತ್ತೆ ನೋಡೋಣ ಅಂತ ಆಯಿತು.
ಹ್ಮ್ ಓಕೆ. ಓ ಹೋ ಹೋ ಹ್ಮ್
ಅದು ಸಪ್ರೇಟ್ ಥಿಂಗ್ಸು. ಈಗ ನಿಮಗೆ ಸಂಬಂಧಪಟ್ಟದ ಇರೋದಂತ ವಿಷಯವನ್ನ ನೀವು ಯಾಕೆ ಹೋದ್ರಿ ಅಂತ ರೀಸನ್ ಇರುವ ಕ್ವಶನ್ ಇರುವಂಥದ್ದು.
ಹ್ಮ್ ಓಕೆ.
ನೀವು ಈಗ ಅದನ್ನೇ ಅದು ಕಂಪ್ಲೀಟ್ ಆಗಿದ್ದಿದ್ರೆ ಅದರಲ್ಲೂ ನಿಮ್ಮ ಮೇಲೆ ಏನು ಬಂದಿಲ್ಲ ಅಂದಿದ್ರೆ ನೀವು ನಿಮ್ಮ ಮೇಲೆ ಇವತ್ತು ಯಾರು ಕ್ವಶನೇ ಮಾಡ್ತಿರ್ಲಿಲ್ಲ ಅಲ್ಲ, ಸುಬ್ಬೆ ಅಲ್ಲ, ಮೂರು ಜನ ಯಾರು ಕ್ವಶನ್ ಮಾಡ್ತಿರ್ಲಿಲ್ಲ.
ಸಿ ಬಿ I ಮೇಲೆ ಯಾರು ಸಹ ಕ್ವಶನ್ ಮಾಡಿ ಇವ್ರ ಮೇಲೆ, ಮೂರು ಜನರ ಮೇಲೆ. ಹೌದು. ಹ್ಮ್ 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 ಹ್ಮ್
ನಿಮ್ಮ ಸಂಶಯದ ನಡಿನೇ ನಿಮಗೆ ಮುಳ್ಳಾಗಿರುವಂಥದ್ದು.
ಈಗ ಕುಂಬಳಕಾಯಿ ಕಳ್ಳ ಬೆನ್ನು ಮುಟ್ಟಿದೆ ಯಾಕೆ ಅನ್ನುವಂತ ಪ್ರಶ್ನೆ.
ಯಾಕೆ ನೋಡ್ಕೊಂಡ ನೋಡ್ಕೊಂಡ ಅಂತ ಅಷ್ಟೇ
ಹಾ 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 ಆ ಪ್ರಶ್ನೆ ಇಲ್ಲಿ ಕಾಡ್ತಾ ಇದೆ.
ಕಾಡ್ತಾ ಇದೆ. ಹ್ಮ್ ಈಗ ಸಂತೋಷ್ ಅವ್ರಿಗೆ ನೀವು ಈಗ ಅಪೀಲ್ ಹೋಗಿದ್ದೀರಿ, ಯಾವ ರೀಸನ್ ಮೇಲೆ ನೋಡಿ, ಸ್ಟಾರ್ಟಿಂಗ್ ಇಂದ ಯಾವ ಎಲ್ಲ ಎವಿಡೆನ್ಸ್ ಇವರು ಡಿಸ್ಟ್ರಾಯ್ ಮಾಡಿದ್ದಾರೆ.
ಓಕೆ ಓಕೆ ಹ್ಮ್
C C T V destroy ಮಾಡಿದ್ದಾರೆ, ಸ್ಥಳಕ್ಕೆ ಇವರು ಡಾಗ್ ಸ್ಕ್ವಾಡ್ ಬಂದಿದ್ದಾರೆ, ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ, ಫುಟ್ ಪ್ರಿಂಟ್ ಎಕ್ಸ್ಪರ್ಟ್ ಬಂದಿದ್ದಾರೆ.
ಓಕೆ ಹ್ಮ್ ಹ್ಮ್ ಓಕೆ
ಯಾರನ್ನು ಕೂಡ ತನಿಖೆಗೆ ಅವಕಾಶ ಮಾಡಿಕೊಡ್ಲಿಲ್ಲ ನೀವು ಸ್ಥಳದಲ್ಲಿ.
ಓ
ಅಂದರೆ ಡೆಡ್ ಬಾಡಿ ಮೇಲೆ ಫಿಂಗರ್ ಪ್ರಿಂಟ್ಗಳನ್ನು ಕರ್ಕೊಂಡು ಹೋಗೋದು ಅಥವಾ ಡಾಗ್ ಸ್ಕ್ವಾಡ್ ಅನ್ನು ಕರ್ಕೊಂಡು ಹೋಗೋದು.
ಹ್ಮ್ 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 ಹಾ
ಸ್ಥಳಕ್ಕೆ ಬಂದಿದ್ದಾರೆ, ಸೀನ್ ಆಫ್ ಅಕರೆನ್ಸ್ಗೆ ಹೋಗಲಿಲ್ಲ ಹೋಗಲಿಲ್ಲ ಬಂದಿದ್ರು ಹೋಗಲು.
ಹೋಗ್ಲೇ ಇಲ್ಲ, ಬಂದಿದ್ರೂ ಕೂಡ
ಮಂಗಳೂರಿಂದ ಬಂದ ಡಾಗ್ ಸ್ಕ್ವಾಡ್ ಮನ್ನ ಸಂಘಕ್ಕೆ ಬಂದವರು
ಓಕೆ, ಅದಕ್ಕೂ ನಮ್ಮ ಹತ್ರ ಸಾಕ್ಷಿ ಇದೆ,
ಅವರೇ ಹೇಳೋದು, ಇನ್ವೆಸ್ಟಿಗೇಷನ್ ಯೋಗೇಶ್ ಅವರೇ ಹೇಳ್ತಾ ಇರೋದು, ಸಿ ಸಿ ಟಿ ವಿ ಇದೆ ಅಂತ ಹೇಳ್ತಾ ಇರೋದು ಯೋಗೇಶ್ನವರೇ.
ಸಿ ಬಿ I ಅವರೇ ಹೇಳ್ತಾರೆ. ಓಹೋ ಓಕೆ ಹ್ಮ್
ಹ್ಮ್ ಅವರು ಮೂರು ಸ್ಕ್ವಾಡ್ನವರು ಬಂದಿದ್ದಾರೆ ಅಂತ ಹೇಳ್ತಿರೋದು ಯೋಗೇಶ್ ಅವರೇ ಹೇಳಿಕೆ.
ಹೇಳಿಕೆ. ಓಕೆ ಹಾ
ಕೋರ್ಟ್ ಮುಂದೆ ಹೇಳಿರೋದು. ಈಗ ಹೊರಗಡೆ ಅಂದ್ರೆ ಅದು ಮೀಡಿಯಾದ ಮಾಯಿ ಮಾತಲ್ಲಿ ಏನಂತ ಕೋರ್ಟ್ ಮುಂದೆ ಆನ್ ರೆಕಾರ್ಡ್ ಇರುವ ಕೇಳಿಕೆ ಇರುವಂಥದ್ದು.
ಬಾಯಿ ಮಾತಲ್ಲ, ಹಾ ಹೇಳಿಕೆ ಆಗಿರುವಂಥದ್ದು. ಓಕೆ
ಆಮೇಲೆ ಅಲ್ಲಿ ಇದ್ದ ಒಂದು ಚೀಟಿ ಇತ್ತು, ಚೀಟಿನೂ ನೀವು ಸೀಸ್ ಮಾಡಲಿಲ್ಲ.
ಹ್ಮ್
ಅವ್ರ ಮನೆಯವರು ಹೇಳ್ತಾ ಇರೋದು ನಮ್ದು ಅದು ಚೀಟಿ ನಂಬರು ನಮ್ಮವರು ಯಾರ್ದು ಅಲ್ಲ ಅಂತ.
ಓಕೆ
ನೀವು ಅದನ್ನು ಮಾಜರ್ ಮಾಡಿ ಸೀಸ್ ಮಾಡಲಿಲ್ಲ. ಆಕೆ ಬೆಡ್ ಬಾಡಿ ಮೇಲೆ ಅಂಡರ್ವೇರ್ ಇರಲಿಲ್ಲ, ಮನೆಯಿಂದ ತಗೊಂಡು ಬಂದ್ರಿ. ಅದಕ್ಕೆ ರೀಸನ್ ಏನು ಕೊಟ್ರಿ ನೀವು? ಅದು ನಮ್ಮ ಸಿಬ್ಬಂದಿ ಅದನ್ನು ಮನೆಗೆ ವಾಪಸ್ ರಿಟರ್ನ್ ಮಾಡಿದ್ದಾರೋ ಇಲ್ವೋ ಅನ್ನೋ ಬಗ್ಗೆ ನಮಗೆ ಗೊತ್ತಿಲ್ಲ ಅಂದ್ರಿ. ಈಗ ಸಿಬ್ಬಂದಿ ಯಾರ್ದು? ಇವ್ರದ್ದು.
ಹ್ಮ್ ಹೌದು, ಇರ್ರೆಸ್ಪಾನ್ಸಿಬಲ್ ತನಿಖೆ ಇಲ್ಲಿ.
ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಯಾರು? ಇವರೇ. Hundred percent.
Hmm
Post mortem bad ಲೈಟಲ್ಲಿ ಮಾಡಿದ್ರಿ ಅಂತ ನೀವು ಡಾಕ್ಟ್ರ್ ಹೇಳುವಂಥದ್ದು.
ಹಾ
ಪೋಸ್ಟ್ ಮಾರ್ಟಮಲ್ಲಿ ಅನ್ಡೈಜೆಸ್ಟೆಡ್ ಫುಡ್ ಕಲೆಕ್ಟ್ ಮಾಡಲಿಲ್ಲ ಅಂತ ಹೇಳೋದು ಡಾಕ್ಟ್ರು.
ಓಕೆ
ಡೆತ್ತಿಗಿಂತ ಒಂದು ಸಿಕ್ಸ್ ಅವರ್ಸ್ ಮೊದಲು ಏನು ಫುಡ್ ತಗೊಂಡಿದ್ದಲ್ಲ ಅಂತ ಹೇಳೋದು.
ಹ್ಮ್
Death twelve twelve to two o'clock ಒಳಗಡೆ ಡೆತ್ ಆಗಿರುವಂಥದ್ದು ಅಂತ ಇರೋದು.
ಹ್ಮ್
ಹಾಗೆ ಸಿ ಗರ್ಲ್ ಮಿಸ್ ಆಗಿ ಆಗಿರೋದು ಫೋರ್ ತರ್ಟಿಗೆ, ಹಾಗೆ ಆರು ಗಂಟೆಗೆ ಫುಡ್ ತಗೊಂಡಿರೋದು. ಸಂತೋಷ ಕೊಟ್ಟನ ಅಲ್ಲ, ಸಂತೋಷ ಅವಳಿಗೆ ಫುಡ್ ಕೊಟ್ಟನ.
ಹ್ಮ್
ಅವಳದು ರಕ್ತದ ಇದೆಲ್ಲ ಕಲೆಕ್ಟ್ ಮಾಡಿದರು.
ವೀರ್ಯದ ಕಲೆಕ್ಟ್ ಮಾಡುವಾಗಲೂ ಅಲ್ಲೂ ತಪ್ಪಾಗಿದೆ,
ಅಲ್ಲೂ ತಪ್ಪ ಕಲೆಕ್ಟ್ ಮಾಡಿದ್ದಾರೆ, ಅದನ್ನು ಕಳಿಸಿರೋದು ಹತ್ತು ದಿನ ಬಿಟ್ಟು ಎಫ್ ಎಫ್ ಎಸ್ ಎಲ್ಗೆ.
ಫಂಗಸ್ ಎಲ್ಲ ಬಂದ ಮೇಲೆ.
ಫಂಗಸ್ ಎಲ್ಲ ಬಂದಾಗಿದೆ ಅಂದರೆ ನಮಗೆ ರಿಪೋರ್ಟ್ ಕೊಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಯಾವ ಕಾರಣಕ್ಕಾಗಿ ನೀವು ಮಾಡಿದ್ರಿ?
ಹ್ಮ್ ಹ್ಮ್
ಅದು twenty within seventy two hours ನಮಗೆ ರೀಚ್ ಆದರೆ ಮಾತ್ರ ಅದರಲ್ಲಿ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಅಂತ ಅವ್ರು ಕೊಟ್ಟರು.
ಅಂದ್ರೆ ಇಷ್ಟೊಂದು ಸೀನಿಯರ್ ಇದ್ದವರಿಗೆ ಆ ಒಂದು ಸಣ್ಣ ಅಂಶನೂ ಗೊತ್ತಾಗ್ಲಿಲ್ಲ
ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದು ಡಾಕ್ಟ್ರು ಆಮೇಲೆ ಎರಡು ವರ್ಷಕ್ಕೆ ರಿಟೈರ್ಡು ಕೂಡ ಆಗಿದ್ದಾರೆ. ಅವರೇನು ನ್ಯೂ ಇದು ಡಾಕ್ಟ್ರ್ ಅಲ್ಲ, ವೆರಿ ಸೀನಿಯರ್ doctor ಅವರು.
ಅಲ್ಲ, ಸಿ ವೆರಿ ಸೀನಿಯರ್. ಹೌದು ಹೌದು
ಈಗ ಗೋಲ್ಡನ್ ಅವರ್ಸಲ್ಲಿ ಜಜ್ಮೆಂಟಲ್ಲಿ ಇರುವಂಥದ್ದು, ಗೋಲ್ಡನ್ ಅವರ್ಸಲ್ಲಿ ಇದು ಏನು ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ.
ಹಾ
ಗೋಲ್ಡನ್ ಅವರ್ಸ್ ಯಾವಾಗ ಬಂತು?
ಇಲ್ಲಿ ನೋಡಿ, ಈ ಅಕ್ಯೂಸ್ಡ್ ಮೇಲೆ ನೋಡಿ, prosecution fail to prove the accused has committed the act alleged against him. Absolutely there is no evidence.
ಹೌದು.
There is no evidence ಅಂತ ಮಾತ್ರ ಬರ್ದಿಲ್ಲ. Absolutely there is no evidence to connect the accused with the crime.
Hmm
There is no circumstances to connect the accused with the charges levelled against. ಅಂದರೆ ಅವ ಅಲ್ಲಿದ್ದ ಬಗ್ಗೆ ಯಾವುದೇ ಎವಿಡೆನ್ಸ್ ಇಲ್ಲ ಅಂತಾಯಿತು.
Okay,
Charge levelled against unproved. Investigation not properly conducted in the golden hours. Golden hours ಯಾವಾಗ ಆಯಿತು? ಟೆಂತಿಗೆ ಟೆಂತಿಗೆ ಅಕ್ಯೂಸ್ಡನ್ನು ಅರೆಸ್ಟ್ ಮಾಡಿದೆ ಯಾವಾಗ?
ಟೆಂತಿ, ಹೌದು.
ಲೆವೆಂತಿಗೆ ನೈಟು.
ಹ್ಮ್
ಹೇಗೆ ನಿಮಗೆ ಅವನ ಅವನ ಪ್ರೆಷರ್ಗೆ ನೀವು ಲ್ಯಾಪ್ಸ್ ಆಯ್ತಾ
ಹೌದು.
ಅಲ್ಲ? ಟೆಂತಿಗೆ ಈಗ ಬ ನೈನ್ತಿಗೆ ಮಿಸ್ ಆದ್ದು, ಟೆಂತಿಗೆ ಬಾಡಿ ಸಿಕ್ಕಿದ್ದು.
ಹ್ಮ್ ಟೆಂತಿಗಿದ್ದಿದ್ದು.
ಗೋಲ್ಡನ್ ಅವರ್ಸ್ ಫುಲ್ ನೈ ಟೆಂತಿಗೆ ಟೆಂತಿಗೆ ಇದ್ದಿದ್ದು. ಹಾಗಾದರೆ ನಾನು ಲೆವೆಂತಿಗೆ ನೈಟ್ ಸಿಕ್ಕಿದ ಒಬ್ಬ ಎಲ್ಲೋ ಇದ್ದವನು ಹೇಗೆ ಪ್ರೆಷರ್ ಮಾಡೋದಕ್ಕೆ ಸಾಧ್ಯ ನಿಮಗೆ ಅಂತ. Doctor who collected vaginal swab virtually demolished the entire case of prosecution in the inspection ಅಂತ ಬಂದಿದೆ.
hmm hmm ಅಂದ್ರೆ ಈಗ ಇಲ್ಲಿ ಮುಖ್ಯವಾಗಿ ಎಲ್ಲರೂ ಬೆರಳು ತೋರಿಸೋದೇ ತನಿಖೆಯ ವೇಳೆ ಆಗಿರುವಂತ, ಪ್ರಾಥಮಿಕ ತನಿಖೆಯ ವೇಳೆ ಆಗಿರುವಂತ ಲ್ಯಾಪ್ಸಸ್ಗಳು ಇಲ್ಲಿ.
ಲ್ಯಾಪ್ಸ್ ಲ್ಯಾಪ್ಸ್ ಹೌದು,
ಅದನ್ನೇ ಮತ್ತೆ ಈಗ ನೀವು ನಮ್ಮ ಮತ್ತೆ ವಾದವನ್ನ ಮಾಡ್ಬೇಕಾಗತ್ತೆ. ಆದ್ರೆ ಹಾ ಇರುವಂಥದ್ದು.
ಅದು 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 ಆನ್ ರೆಕಾರ್ಡ್ ಇರುವಂಥ. ಇವು ಸಿ ಬಿ ಐನವ್ರು ಹೇಗೆ ಅಪೀಲ್ ಹಾಕಿದಾರೋ, ಯಾರು ಪ್ರೆಷರ್ಗೆ ಹಾಕಿದಾರೋ ನಮಗೆ ಗೊತ್ತಿಲ್ಲ.
ಹ್ಮ್
ಹಾಗೆ ಅಂದರೆ ಡಿಲೇ ಮಾಡಿ ನಾರ್ಮಲಿ ಸಿ ಬಿ ಐನವರು ಡಿಲೇ ಮೇಲೆ ಅಪ್ಲಿಕೇಶನ್ ಹಾಕೋದೇ ಇಲ್ಲ.
ಓಕೆ.
ಅವರಿಗೆ ಗ್ರೌಂಡ್ಸ್ ಇದ್ದರೆ ಇಮಿಡಿಯೇಟ್ ಹಾಕ್ತಾರೆ ಅವರು ಸಿ ಬಿ ಐನವರು.
ಹ್ಮ್ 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 ಓಕೆ.
ಅಂದರೆ ನಮಗೆ ಇದ್ದ ಮಾಹಿತಿಯ ಪ್ರಕಾರ ಅದರಲ್ಲಿ ಏನಿಲ್ಲ, ನಾವು ಅಪೀಲ್ ಹಾಕೋದಿಲ್ಲ ಅಂತಲೇ ಇದ್ದಿದ್ದು ಸಿ ಬಿ ಐನವರು ಕೂಡ.
ಹೋ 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 ಅವರಿಗೂ ಮನವರಿಕೆ ಆಗಿದೆ ಅದು.
ಅದು ಆಮೇಲೆ ಟೂ ಇದ್ದೇ ಇದೆ.
ಹಾ,
ಆಮೇಲೆ ಟೂ ಮಂತ್ಸ್ ಡಿಲೇ ಆದಮೇಲೆ ಯಾಕೆ ಹೋಯ್ತು ಅಂತ ಅದು
ಇನ್ನೊಂದು ಸಂಶಯ ಮೂಡಿಸುತ್ತೆ.
ಅದು ಸಂಶಯ ನಮಗೂ ಇದೆ, ಯಾಕೆ ಬಂತು ಅಂತ.
ಓಕೆ ಓಕೆ.
ಹಾಗೆ ಅಷ್ಟೇ. ನೈಂಟಿ ನೈನ್ ಪರ್ಸೆಂಟ್ ಇದರಲ್ಲಿ ಕನ್ವಿಕ್ಷನ್ ಆಗುವಂಥ ಲಕ್ಷಣ ಯಾವುದಿಲ್ಲ. ಇವನನ್ನು ಎಕ್ಸೆಪ್ಟ್ ಇವನನ್ನು ಅರೆಸ್ಟ್ ಮಾಡುವುದೊಂದು ಬಿಟ್ಟರೆ ಸಂತೋಷ ಅವನು, ಬೇರೆ ಯಾವುದೇ ಎವಿಡೆನ್ಸ್ ಇಲ್ಲ ಇದರಲ್ಲಿ, ಯಾವುದೇ ಎವಿಡೆನ್ಸ್ ಇಲ್ಲ.
ಯಾರನ್ನು ಈಗ ಸಂತೋಷ್ ರಾಮನ್. ಹಾ, ಓಕೆ. ಹ್ಮ್ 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 ಹಾಗಾಗಿ ಮತ್ತೆ ಸಂತೋಷ್ ರಾವ್ ಅತ್ಯಾಚಾರಿ ಅಂತ ಸಾಬೀತಾಗೋ ಚಾನ್ಸಸ್ ಇಲ್ಲ ಅಂತ ನೀವು ಹೇಳ್ತೀರಾ?
ಹ್ಮ್ ಹಂಡ್ರೆಡ್ ಪರ್ಸೆಂಟ್ ನಾನು ಆಸ್ ಎ ಆಸ್ ಪರ್ ಏನೇನು ಆಸ್ ಎ ಅಕ್ಯೂಸ್ಡ್ ಕೌನ್ಸಿಲ್ ಆಗಿ ನಾನು ಫಿಫ್ಟಿ ಫಿಫ್ಟಿ ಇದ್ರೂ ಅದನ್ನೇ ಹೇಳೋದು.
ಹೌದು, ಖಂಡಿತ.
ಇದರಲ್ಲಿ ಈಗ ಕೋರ್ಟೆಯಲ್ಲಿರುವಂಥದ್ದು ಇದರಲ್ಲಿ ಇದು ಯಾ ಎಕ್ವಿಟಲ್ ಕಮಿಟಿ ಯಾಕೆ ಬಂತು ಇಲ್ಲಿ ನೋಡಿ ಲಾಸ್ಟಿಗೆ.
ಹ್ಮ್ ಹ್ಮ್
This this is a fit case for place before the acquittal committee initiating initiating needful action against hearing officer ಅಂತ.
ಅಂದ್ರೆ
ಅಂದರೆ ಯಾರೆಲ್ಲ ತಪ್ಪು ಮಾಡಿದ್ದಾರೆ ಅಧಿಕಾರಿಗಳು ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ ಬಂತು.
ಆಕ್ಷನ್ ತಗೊಳ್ಳಿ ವಾಕ್ಯ.
ಈ ಈ ಫೈಂಡಿಂಗ್ಸ್ ಇದೆಯಲ್ಲ ಎಲ್ಲ ಜಡ್ಜ್ಮೆಂಟ್ ಅಲ್ಲಿ ಬರೋದಿಲ್ಲ, ರೇರ್ಲಿ ಬರುವಂಥದ್ದು.
ಹಾ, ಓಕೆ ಓಕೆ. ವೆರಿ ರೇರ್ಲಿ ಬರುತ್ತೆ. ಅಂದ್ರೆ ಅವ್ರಿಗೂ ಗೊತ್ತಾಗ್ಬಿಟ್ಟಿದೆ ಕ್ಲಿಯರ್ ಆಗಿ.
ಎಲ್ರಿಗೂ ಗೊತ್ತಾಗಿದೆ.
ಹಾ
ಈಗ ಈ ಮೂರು ಜನರ ಮೇಲೆ ಯಾಕೆ ಸಂಶಯ ಬಂದಿದ್ದು? ನೀವೇ ಹಿಡಿದು ಕೊಟ್ಟಿದ್ದು ಅವನ್ನ, ನೀವೇ ಹಿಡಿದು ಕೊಟ್ಟಿದ್ದು, ನೀವೇ ಫರ್ದರ್ ಇನ್ವೆಸ್ಟಿಗೇಷನ್ ಹೋಗಿ ಸ್ಟೇ ಮಾಡ್ಕೊಂಡು ಬಂದಿದ್ದು.
ಹ್ಮ್
ಯಾಕಂದ್ರೆ ನಿಮಗೆ ಸಂಬಂಧಪಟ್ಟಿರಲಿಲ್ಲ ಅದು.
ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಏನಿರುತ್ತೆ ಈಗ?
ನೆಕ್ಸ್ಟ್ ಏ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟ್ ಬಿಟ್ಟರೆ ಬೇರೆ ಏನಿಲ್ಲ.
ಏನಿಲ್ಲ.
ಆರ್ಗ್ಯುಮೆಂಟ್ ಏನು ಡಾಕ್ಯುಮೆಂಟ್ ಇದೆ ಈಗ ಇರುವ ಡಾಕ್ಯುಮೆಂಟ್ ನೀವು ಸಪರೇಟಾಗಿ ಫರ್ದರ್ ತರೋದಕ್ಕೆ ಆಗೋದು, ತರೋದಾದ್ರೂ ಅದು ರೀಇನ್ವೆಸ್ಟಿಗೇಷನ್ಗೆ ಆರ್ಡರ್ ಆಗಿ ಎಗೇನ್ ಪೊಲೀಸರ ಮುಂದೆನೇ ಪ್ರೊಡ್ಯೂಸ್ ಮಾಡಬೇಕು ನೀವು.
ಓ ಮರು ತನಿಖೆ
ಮರು ತನಿಖೆ ಅಂದರೆ ಪೊಲೀಸ್ನವ್ರ ಮುಂದೆನೇ ಪ್ರೊಡ್ಯೂಸ್ ಮಾಡಬೇಕು. ಕೋರ್ಟ್ ಮುಂದೆ ನೀವು ನಮ್ಮೊಟ್ಟಿಗೆ ಸಾಕ್ಷಿ ಇದೆ ಅಂತ ಇಲ್ಲಿ ಕೋರ್ಟಲ್ಲಿ ಮಾರ್ಚ್ ಮಾಡೋಕ್ಕೆ ಬರಲ್ಲ ಬರಲ್ಲ.
ಬರಲ್ಲ, ಮತ್ತೆ ಗ್ರೌಂಡ್ಗೆ ಇಳಿಬೇಕಾಗುತ್ತೆ ಮರು ತನಿಖೆ.
ಇದು ಅಪೀಲು, ಗ್ರೌಂಡಿಗೆ ಎಳಿಬೇಕು.
ಈಗ ನೀವು ಎಸ್ ಐ ಟಿ ರಚನೆ ಆಗ್ಬೇಕು ಅಂತೆಲ್ಲ ಕೆಲವು ವಾದಗಳಿದೆ.
ಹೌದೌದು ಹೌದು. ಇಲ್ಲ, S I T S I T ರಚನೆ ಆದ್ರೂ ಎಗೇನ್ ಪೊಲೀಸ್ನವರು ಎಸ್ ಐ ಟಿಯಲ್ಲಿ ಇರೋದು ಯಾರು?
ಹಾ, ಓಕೆ.
ಪೊಲೀಸ್ನವರೇ ಅಲ್ವಾ?
ಈಗ ಏನು ಪ್ರೂಫ್ ಸಿಗುತ್ತೆ?
ಯಾರ
ಈಗ ಪ್ರೂಫ್ ಅಂದ್ರೆ ಸರ್ಕಮ್ಸ್ಟಾನ್ಷಿಯಲ್ ಎವಿಡೆನ್ಸ್ಗಳ ಹೇಗೆ?
ಸರ್ಕಮ್ಸ್ಟೆನ್ಸಸ್ ಎಸೆನ್ಷಿಯಲ್ ಎವಿಡೆನ್ಸ್ ಸಿಗ್ಬೋದು.
ಹ್ಮ್
ಈಗ ಒಂದು ಯಾಕೆ ಪೊಲೀಸ್ನವರ ಮೇಲೆ ಆಕ್ಷನ್ ತಗೊಂಡಾಗ ಯಾಕೆ ನೀವು ಸಿ ಸಿ ಟಿ ವಿ ಅನ್ನು ರೆಕಾರ್ಡ್ ಫುಟೇಜ್ ಅನ್ನು ತಗೊಂಡಿಲ್ಲ ಅನ್ನುವಂಥದ್ದು ಮಾಡಬೇಕು ಒಂದು.
ಹ್ಮ್ ಹ್ಮ್
ಯಾಕೆ ನೀವು ವೆಜಿನಾಲ್ ಸ್ವಾಬ್ ಟೆನ್ ಡೇಸ್ ಬಿಟ್ಟು ಕೊಟ್ರಿ?
ಹ್ಮ್ ಆ ಆಧಾರವನ್ನೇ ತಗೋಬೇಕು ಬಿಟ್ರೆ ಬೇರೆ ಹಾ ಹೊಸದಾಗಿ ಏನು
ಬೆಟ್ರೆ ಇಲ್ಲ ಇಲ್ಲ ಅದನ್ನ ಆಸ್ ಎ ಲಾಯರ್ ಲಾಯರ್ ಆಗಿ ನಾನು ಕೂಡ ಅದನ್ನು ಹೇಳೋದು, ಹೊಸದಾಗಿ ನೀವು ಐ ವಿಟ್ನೆಸ್ ಅನ್ನು ತರೋದಕ್ಕೆ ಕಷ್ಟ, ಐ ವಿಟ್ನೆಸ್ ಅನ್ನು ತರೋದಕ್ಕೆ ಕಷ್ಟ.
ಹಾ ಅಲ್ವಾ?
ಯಾಕೆ ನೀವು ಇಷ್ಟು ಹನ್ನೆರಡು ವರ್ಷ ಸುಮ್ಮನಿದ್ದೀರಿ ಅನ್ನುವ ಬಗ್ಗೆ
ಈಗ ಇಲ್ಲಿ ಮುಖ್ಯ ತನಿಖೆಗೊಳಬೇಕಾದವರು ಪೊಲೀಸರು.
ಅಫಿಷಿಯಲ್ಸು
ಇಲ್ಲಿ ಯಾಕೆ ನೀವು ನಿಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿಲ್ಲ?
ನಾ ಬಯಸಿಲ್ಲ.
ನಿಮ್ಮ ಮೇಲೆ ಯಾವ ಒತ್ತಡಗಳಿದ್ವು?
ಅದು ಆದ್ರೂ ದೊಡ್ಡ ಜಯನೆ.
ಹಾ ಹಾ
ಈಗ ಪೊಲೀಸ್ನವರ ಅಗೇನ್ಸ್ಟ್ ಆಕ್ಷನ್ ಆದ್ರೂ ದೊಡ್ಡ ಜಯನೆ ಅದು.
ಹ್ಮ್ ಹೌದು,
ಹ್ಮ್ ಅಂದ್ರೆ ಯಾರ ಮೇಲೆ ಬೇಕಾಗಿ ಮಾಡಿದ್ರಿ ಮಾಡಿದ್ರಿ ಅಂತ.
ಮಾಡಿದ್ರಿ. ಹಾ, ಜನರ ಸಂಶಯ ಮತ್ತೆ ನಿಮ್ಮ ವರ್ತನೆ ಎಲ್ಲವೂ ಕೂಡ ಎಲ್ಲೋ ಒಂದ್ ಕಡೆ ಕೋರಿಲೇಟೆಡ್ ಆಗಿದೆ, ಎಲ್ಲೋ ಒಂದ್ ಕಡೆ ಒತ್ತಡ ಬಿದ್ದಿದೆ.
ಹ್ಮ್ ಹೌದು, ಕೋರಿಲೇಟೆಡ್ ಆಗಿದೆ ಅಂತ. ಈಗ ಅವರು ಮೂರು ಜನ ಕೂಡ ನಮ್ಮನ್ನು ಇದು ಮಂಪರ್ ಪರೀಕ್ಷೆ ಆಗಿದೆ ಅಂತಾರೆ.
ಹ್ಮ್ ಹ್ಮ್
ಈಗ ಅದು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡುವಂಥ ಕೆಲಸ ಯಾರ್ದು?
ಹೌದು, ಆಫೀಸರ್.
ಇನ್ವೆಸ್ಟಿಗೇಷನ್ ಆಫೀಸರೇ ಮಾಡಬೇಕು. ಸಂತೋಷ ಮಾಡೋದಕ್ಕೆ ಆಗಲ್ಲ.
ಹ್ಮ್
ನೀವು ನಮ್ದು ಆಗಿದೆ ಅವನದು ಮಾಡಿ ಅಂತ. ಸಂತೋಷ್ ಅವ್ರದ್ದು ಮಂಪರ್ ಪರೀಕ್ಷೆ ಯಾಕೆ ಮಾಡಬೇಕು ಅಂತ ಒಂದು ಪ್ರಶ್ನೆ. ಅಂದರೆ ಸಂತೋಷ ಲಾಂಗ್ ಏನು ಬ್ಯಾಟ್ಲಲ್ಲಿ ಬಂದಿರೋನು, ಅಂದ್ರೆ ಹನ್ನೊಂದು ವರ್ಷ ಕೇಸಲ್ಲಿ ಹೊಡೆದಾಡಿ ಬಂದು ಅಲ್ಲಿವರೆಗೆ ಏನು ನೀವು ಕತ್ತೆ ಕಾಯ್ತಿದ್ದೀರಾ?
ಹ್ಮ್ ಹನ್ನೊಂದು ವರ್ಷ. ಹ್ಮ್
ನಾವು ಪ್ರಶ್ನೆ ಮಾಡ್ಬೇಕಲ್ವಾ?
ಖಂಡಿತ.
ಹಾಂ, ಇವನ್ ಇವನ್ ಬೇಡ ಅಂತ ಎಲ್ಲಿ ಎಲ್ಲಿಲ್ಲ ಅದು.
ಅವನೇನು ಬೇಡ ಅಂತ ಏನು ಹೇಳಿದ್ದನ? ಅವನು ಏನ್ ಬೇಕಾದ್ರೂ ಮಾಡ್ಕೋಬೋದಿತ್ತು.
ಇವನು ಇವನು ನೀವು ಏನು ಮಂಪರ್ ಪರೀಕ್ಷೆ ಅನ್ನುವಂಥದ್ದು ಕೇಸ್ ಡಿಸೈಡಿಂಗ್ ಫ್ಯಾಕ್ಟರ್ ಅಲ್ಲ ಅದು. ಅದು ಇನ್ವೆಸ್ಟಿಗೇಷನ್ಗೆ ಇನ್ವೆಸ್ಟಿಗೇಷನ್ಗೆ ರಿಲೇಟೆಡ್ ಮ್ಯಾಟ್ರ್ ಅದು.
ಪೂರಕವಾಗಿ
ನಿಮಗೆ ಇನ್ವೆಸ್ಟಿಗೇಷನ್ ಈಗ ಯಾವುದೋ ಒಂದು ಮರ್ಡರ್ ಆಗಿ ಯಾವುದೊಂದು ಅಪ್ ವೆಪನ್ ಎಲ್ಲ ಬಿಸಾಡಿದ್ದೇನೆ ಅಂತೇಳಿ ಅದು ಮಂಪರ್ ಪರೀಕ್ಷೆಯಲ್ಲಿ ಬಂದು ಅದು ಸೀಸ್ ಆದರೆ ಅದು ಏನು ಎವಿಡೆನ್ಸೇ ಬಿಟ್ಟರೆ ಮಂಪರ್ ಪರೀಕ್ಷೆ ಎವಿಡೆನ್ಸ್ ಅಲ್ಲ.
ಖಂಡಿತ
ಅಲ್ಲಿ ಸೀಸ್ ಆಗಿರುವಂಥ ವೆಪನು ಎವಿಡೆನ್ಸ್ ಸಿಕ್ಕಿದ್ರೆ ಅದು ಎವಿಡೆನ್ಸ್, ಅಲ್ಲಿ ಮಾಜರ್ ಮಾಡೋದು ಅದು ಎವಿಡೆನ್ಸ್.
ಸಿಕ್ಕಿದ್ರೆ ಹಾ ಹಾ ಮಂಪರು ಪರೀಕ್ಷೆಯಿಂದ ಬಂದ ಮಾಹಿತಿಯ ಆಧಾರದ ಮೇಲೆ ಸಿಗುವಂತ ಸಾಕ್ಷಿಗಳು.
ಆಧಾರದ ಮೇಲೆ ಸಿಗುವ ಸಾಕ್ಷಿಗಳು ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಹ್ಮ್ ಇಲ್ಲ, ಓಕೆ.
ಇನ್ನು ಹನ್ನೆರಡು ವರ್ಷದಿಂದ ಇಲ್ಲಿವರೆಗೆ ಇನ್ನೂ ಮಂಪರ್ ಪರೀಕ್ಷೆ ಮಾಡಿ ಆಗುವಂಥದ್ದು ಅಲ್ಲ. ಮಂಪರ್ ಪರೀಕ್ಷೆ ನಾನು ಹೇಳ್ತಾ ಇದ್ದು, ಇವನು ಮಂಪರ್ ಪರೀಕ್ಷೆ ಮಾಡದಿದ್ದು ಇವನನ್ನು ಮಾಡಿ, ಇವನು ಅತ್ಯಾಚಾರ ಮಾಡಿ ನಮಗೆ ಏನಾಗಬೇಕು ಹೇಳಿ?
ಹ್ಮ್
ಆಸ್ ಎ ಲಾಯರ್ ಆಗಿ ನಾನೊಂದು ಕೇಸ್ ಗೆದ್ದಿದ್ದೇನೆ ಬಿಟ್ಟರೆ ಬೇರೆ ಏನಿಲ್ಲ.
ಹೌದು
ಇವನು ಅತ್ಯಾಚಾರ ಮಾಡಿದ್ದು ಇವನನ್ನು ಅಂಥ ಕೇಸಲ್ಲಿ ಅತ್ಯಾಚಾರ ಮಾಡಿದ ಅವನು ಒಳಗಡೆ ಹೋಗ್ಬೇಕು.
ಹೌದು, ಯಾರಾದ್ರೂ ಅಪರಾಧಿಗಳಿಗೆ ಶಿಕ್ಷೆ ಆಗ್ಬೇಕು.
ಹೌದು.
ಇಲ್ಲಿ ಮುಖ್ಯವಾದ ಪ್ರಶ್ನೆ ಏನಂದ್ರೆ ಸೌಜನ್ಯನಿಗೆ ಅವಳ ನೋವಿಗೆ ಆ ನ್ಯಾಯ ಸಿಗ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಗ್ರಹ ಆಗಿದೆ.
ಹ್ಮ್ ಮೆಡಿಕ ಇನ್ನು ಮೆಡಿಕಲ್ ಎವಿಡೆನ್ಸ್ ಇವನ ಮೇಲೆ ಏನಿದೆ ಹೇಳಿ?
ಹ್ಮ್
ಅಲ್ಲಿ ಸ್ಥಳದಲ್ಲಿರುವ ಮನೆ ಸೌಜನ್ಯ ಬಡ್ ಡೆಡ್ ಬಾಡಿಯಲ್ಲಿದ್ದ ಮನೆ ಸೌ ಸ್ಥಳದಲ್ಲಿರುವ ಮ ಏನು ಮಣ್ಣಿಗೂ ಮ್ಯಾಚ್ ಆಗಿದೆ. ಇವನ ಬಟ್ಟೆ ಮೇಲೆ ಇವನ ಮೇಲೆ ಇದ್ದಂಥ ಮಣ್ಣುಗಳು ಸ್ಥಳದಲ್ಲಿರುವ ಮಣ್ಣಿಗೆ ಮ್ಯಾಚ್ ಆಗಲಿಲ್ಲ.
ಓ
ಸೌಜನ್ಯ ಉಗುರುಗಳಿಂದ ಇವನ ಅಲ್ಲಿ ಗಾಯಗಳಾಗಿದೆ ಅಂತ ಹೇಳಿದರೆ ಏನು ರಿಪೋರ್ಟ್ ಕೊಟ್ಟು? ಸೌಜನ್ಯ ಉಗುರುಗಳು ಅಷ್ಟು ಚಿಕ್ಕದಾಗಿತ್ತು, ಅದರಿಂದ ಗಾಯಗಳಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಕೊಟ್ಟರು.
ಓ
ಇವನು ಬಟ್ಟೆಯಲ್ಲಿದ್ದ ಕೂದಲುಗಳು ಇವನಿಗೆ ಸಂಬಂಧಪಟ್ಟಿದ್ದು ಒಂದು, ಇನ್ನೊಬ್ಬರು ಯಾರ್ದು ಗಂಡಸಿಗೆ ಸಂಬಂಧಪಟ್ಟಿದ್ದು ಒಂದು. ಇವನ ಬಟ್ಟೆಯಲ್ಲಿ ಇವನ ಕೂದಲು ಇರೋದು ಸಹಜ. ಅದು ಏನಿದೆ ಆ ಕೇಸಲ್ಲಿ?
ಹ್ಮ್ ಹ್ಮ್
ಇವನು ಅಲ್ಲಿ ಇದ್ದ ಅಂತ ಹೇಳೋದಕ್ಕೆ ಏನಿದೆ? ಅಥವಾ ಮೆಡಿಕಲ್ ಎವಿಡೆನ್ಸ್ ಏನಿದೆ? ವೆಜಿನಲ್ ಸ್ವಾಬ್ಗೂ ಇವನದು ಅದಕ್ಕೂ ಮ್ಯಾಚೇ ಆಗಲಿಲ್ಲ.
ಹ್ಮ್
ಮ್ಯಾಚ್ ಆಗುವುದು ಬಿಟ್ಟು ಅದು ಅವಳದಂತಲೇ ಬರಲಿಲ್ಲ ಅದು.
ಓ ಓ ನೋಡಿ, ಅಂದ್ರೆ ಅಷ್ಟು ಕೀಳಾದ ಒಂದು ತನಿಖೆ ಓಕೆ.
ಹ್ಮ್ ಹ್ಮ್ ತನಿಖೆ. ಈಗ ಇವ ಇಲ್ಲಿ ಏನು ಮಣ್ಣು ತುಂಬಿಸಿದ ಅಂತ, ಟೂ ಫಿಂಗರ್ ಅಷ್ಟು ಮಣ್ಣು ತುಂಬಿಸಿದ ಅಂತ.
ಹ್ಮ್
ಮಣ್ಣು ತುಂಬಿಸಿದಾಗ ಗಾಯ ಆಗಲೇಬೇಕು.
ಹೌದು,
ಯಾಕೆ ನೀವು ಅದನ್ನು ಗಾಯ ತನಿಖೆ ಮಾಡಲಿಲ್ಲ?
ಖಂಡಿತ.
ಡಾಕ್ಟ್ರ್ ಯಾಕೆ ಅದನ್ನು ನೋಟ್ ಮಾಡಲಿಲ್ಲ?
ಹೌದು,
ಆಕೆ ಮೈ ಮೇಲೆ ಇದ್ದ ಗಾಯಗಳನ್ನು ಯಾಕೆ ನೋಟ್ ಮಾಡಲಿಲ್ಲ? ಆಕೆ ಮನೆಯಿಂದ ಅಂಡರ್ವೇರನ್ನು ಯಾಕೆ ತಗೊಂಡು ಬಂದ್ರಿ? ಹ್ಞೂ ಡಾಗ್ ಸ್ಕ್ವಾಡನ್ನು ತರಗೆ ಕರ್ಕೊಂಡು ಯಾಕೆ ತನಿಖೆ ಮಾಡಲಿಲ್ಲ? ಇದೆಲ್ಲ ಸಂಶಯಗಳು.
ಖಂಡಿತ.
ಗೋಲ್ಡನ್ ಅವರ್ಸಲ್ಲಿ ಆಗಿರೋ ಸಂಶಯಗಳಿಗೆ ಸಂತೋಷ ಕಾರಣ ಖಂಡಿತ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಅಂದ್ರೆ ಆ ನಂತರ ಅರೆಸ್ಟ್ ಆದ ವ್ಯಕ್ತಿ, ಅದಕ್ಕಿಂತ ಮುಂಚೆ ಆಗಿರೋ ಪ್ರಕ್ರಿಯೆಗಳು.
ಹೌದು, ಇವನು ಈಗ ಸತ್ ಡೆಡ್ ಬಾಡಿ ಸಿಕ್ಕಿದ್ದು ಟೆಂತಿಗೆ, ಇವರು ಕೇಸ್ ಇರುವಂತ ಟೆಂತಿಗೆ ನೂರು ಮೀಟರ್ ದೂರದಲ್ಲಿ ಇವ ಟೆಂಟ್ ಹಾಕಿ ಸ್ಟೇ ಮಾಡ್ಕೊಂಡಿದ್ದ ಅಂತ. ಐದರಿಂದ ಹತ್ತು ಸಾವಿರ ಜನ ಸೇರಿದ್ದಾರೆ ಡೆಡ್ ಬಾಡಿ ಸಿಕ್ಕಿದ ದಿನ.
ಹೌದು,
ಸಾಧ್ಯ ಇದೆಯಾ ಒಂದು ಟೆಂಟ್ ಹಾಕಿ ಕೂತ್ಕೊಳ್ಳೋಕೆ ಡೆಡ್ ಬಾಡಿ ಪಕ್ಕ?
ಖಂಡಿತ.
ಆ ಪ್ರ ಸ್ಥಿತಿಯಲ್ಲಿ ಯಾನೇ ಸಂಶಯಾಸ್ಪದವಾಗಿ ಸಿಕ್ಕಿದ್ದೆ ಹೊಡೆದು ಬಿಡೋರು ಜನ.
ಆಮೇಲೆ ಅಲ್ಲಿ ಇನ್ನೊಂದು ಊರಿಡೀ ಓಡಾಡುವವರು ಆ ಟೆಂಟ್ ಇದನ್ನ ಹಿಡ್ಕೊಂಡು ಎಲ್ಲಿರ್ತಾರೆ.
ಅಲ್ಲ, ಅಲ್ಲಿ ಡೆಡ್ ಬಾಡಿ ಹತ್ರ ಇದ್ದ ಅಂತ, ಆ ಮಲೆಗೆ ಇವ ಡೆಡ್ ಬಾಡಿ ಹತ್ರ ಟೆಂಟ್ ಹಾಕೊಂಡಿದ್ದ ಅಂತ ಎರಡು ದಿನ, ಟೂ ಡೇಸು.
ಹಾ ಹಾ ಹಾ
ಡೆಡ್ ಬಾಡಿ ಸಿಕ್ಕಿದ ಅಷ್ಟು ಜನ ಸೇರಿದಾಗ ಸಿಗ್ಲೇಬೇಕಲ್ವಾ?
ಹೌದು, ಖಂಡಿತ ಖಂಡಿತ ಖಂಡಿತ. ಅಂದ್ರೆ ಓವರ್ ಆಲ್ ಈ ತನಿಖೆಯ ಪ್ರಕ್ರಿಯೆಯಲ್ಲಿ ಅದು ಆಲ್ರೆಡಿ ನೋಟ್ ಆಗಿದೆ, ತಪ್ಪಿದೆ, ತುಂಬಾ ತಪ್ಪುಗಳಾಗಿವೆ.
ಹೌದು,
ಅಧಿಕಾರಿಗಳು ಈ ಕೊನೆಗೆ ಏನಂತಂದ್ರೆ, ಈಗ ಒಂದು ಸ್ಪಷ್ಟತೆ ಏನಂತಂದ್ರೆ, ನಿಮ್ಮ ಇದು ತನಿಖೆ ಮಾಡುವ ಅಧಿಕಾರಿಗಳನ್ನೇ ಮತ್ತೆ ಮರು ತನಿಖೆ ಆಗ್ಬೇಕಾಗಿದೆ, ಅವರ ಇಂಟೆನ್ಷನ್ ತನಿಖೆ ಆಗ್ಬೇಕು.
ಅವರ ಅವ್ರ ಅವ್ರ ಇಂಟೆನ್ಷನ್ ತನಿಖೆ ಆಗಬೇಕು. ಅವರ ಕಾಲ್, ಅವರು ಮೇಯ್ನ್ ಆಗಿ ಅವ್ರ ಕಾಲ್ ರೆಕಾರ್ಡ್ ತೆಗೆದ್ರೆ ಏನಾದರೂ ಒಂದು ಬರ್ಬೋದು ಅಷ್ಟೇ.
ಹೌದು, ಇವೆಲ್ಲವಿಂದ ಆಗ್ಬೇಕಷ್ಟೇ. ಮತ್ತೆ ರೀ ಫೀಲ್ಡಿಗೆ ಹೋಗಿ ಮಾಡುವಂಥವು ಅವು ಸಾಧ್ಯತೆಗಳು.
ಟಫ್ಸ್ ಆದರೂ ಹೇಗಿದ್ರು ಕನ್ವಿಕ್ಷನ್ ಕೊಡಿಸೋದು ಕಷ್ಟ. ಆದರೆ ಒಂದು ಒಂದು ಲೆವೆಲ್ಗೆ ಅರೆಸ್ಟ್ ಆದ ಒಂದು ನ್ಯಾಯ ಸಿಕ್ದಂಗೆ ಅಂತ
ಹ್ಮ್ ಒಂದು ನ್ಯಾಯ ಸಿಗ್ತದೆ. ಹೌದು, ಎಲ್ಲೋ ಒಂದ್ ಕಡೆ ನ್ಯಾಯದ ಮೇಲೆ ಭರವಸೆ ಹುಟ್ಟುವುದು ಅಂತ ನಿಜವಾಗ್ಲೂ ಕೂಡ.
ಅಷ್ಟೇ.
ಆದ್ರೆ ಆ, ನಿಮ್ಮ ಹೋರಾಟ, ನಿಮ್ಮ ಕಾನೂನಾತ್ಮಕ ಹೋರಾಟಕ್ಕೆ ಖಂಡಿತ ಜಯ ಸಿಗಲಿ.
Thank you.
ನಮ್ಮ ನಮ್ಮೆಲ್ಲರ ಆಸೆ ಏನಂತಂದ್ರೆ ಅಪರಾಧಿಗಳಿಗೆ ಶಿಕ್ಷೆ ಆಗಲಿ, ಯಾರೇ ಆಗ್ಲಿ ಯಾರೇ ಇರ್ಲಿ, ಅವರು ನ್ಯಾಯಾಲಯದ ಕುಣಿಕೆಯಿಂದ, ಶಿಕ್ಷೆಯ ಕುಣಿಕೆಯಿಂದ ತಪ್ಪಿಸಬಾರದು.
ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ. ಹೌದು ಹೌದು ಹೌದು,
ಆವಾಗ ಎಲ್ಲೋ ಒಂದ್ ಕಡೆ ಆ, ಇಷ್ಟು ದಿನ ಹೋರಾಟ ಮಾಡಿ.
ತಪ್ಪಿಸಿದ್ರು ಪರವಾಗಿಲ್ಲ, ಅಟ್ಲೀಸ್ಟ್ ಸಮಾಜ ಗೊತ್ತಾಗ್ಲಿ ಯಾರು ಅಂತ.
ಹೌದು.
ಅಲ್ವಾ?
ಸಮಾಜಕ್ಕೆ ಗೊತ್ತಾಗಲಿ ಯಾರಂತ.
ಯಾರು ಅಂತ ಖಂಡಿತ. ಮತ್ತೆ ಮುಂದೆ ಇಂಥ ಘೋರವಾದ ಕೃತ್ಯಗಳು ನಮ್ಮ ಸಮಾಜದಲ್ಲಿ ನಡೀಬಾರ್ದು, ಜೊತೆಗೆ ನ್ಯಾಯದ ಜೊತೆ ಚೆಲ್ಲಾಟ ಆಡಬಾರ್ದು. ಈ ಒಂದು ಈ ರೀತಿ ತನಿಖೆಗಳನ್ನ ಅಡ್ಡದಾರಿಗೆ ತೆಗೆದುಕೊಂಡು ಹೋಗುವಂತ ಆ ಕೃತ್ಯಗಳು ಯಾವ ಪ್ರಕರಣದಲ್ಲೂ ಆಗ್ಬಾರ್ದು.
ಹೌದು.
ಅಂತ ಕೃತ್ಯ ಮಾಡಿದ್ರೆ ಅಂತ ಅಧಿಕಾರಿಗಳ ವಿರುದ್ಧ ಕೂಡ ಶಿಕ್ಷೆ ಆಗುವಂತ ಒಂದು ಇತಿಹಾಸ ಈ ಪ್ರಕರಣ ಬರಿಬೇಕು ಅನ್ನುವಂಥದ್ದೇ ನಮ್ಮ ಆಸೆ. ಹಾಗಾಗಿ ಸೌಜನ್ಯ ಪ್ರಕರಣದ ಈ ಹೋರಾಟಕ್ಕೆ ನಿಜವಾಗ್ಲೂ ಜಯ ಸಿಗಲಿ ಅನ್ನುವಂಥದ್ದೇ ನಮ್ಮ ಆಶಯ ಕೂಡ. ಹಾಗಾಗಿ ಆ ಈ ಹೋರಾಟ ಮುಂದುವರಿಲಿ, ಇದಕ್ಕೆಲ್ಲರೂ ಕೂಡ ಸಹಕಾರ ಕೊಟ್ಟೇ ಕೊಡ್ತಾರೆ ಅನ್ನುವಂಥ ಆಶಯದೊಂದಿಗೆ thank you Mohit ಅವರೇ. ನಿಮ್ಮ ನ್ಯಾಯ ಹೋರಾಟ ಖಂಡಿತ ಮುಂದುವರಿಲಿ ಅನ್ನುವಂಥ ಆಶಯ ನಮ್ದು.
Thank you, thank you.
Thank you, thank you very much. ಬದಲಾವಣೆಯ ಹಾದಿ, ವಿಜಯ ಟೈಮ್ಸ್.
ನಿಮ್ಮ ನೆಚ್ಚಿನ ವಿಜಯ ಟೈಮ್ಸ್ ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ವಿಜಯ ಟೈಮ್ಸ್ ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. ವಿಜಯ ಟೈಮ್ಸ್ ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ ವಿಜಯ ಟೈಮ್ಸ್ ಅಂತ ಟೈಪ್ ಮಾಡಿ ಫಾಲೋ ಮಾಡಿ. ವಿಜಯ ಟೈಮ್ಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.